Hello, welcome back to my channel. ಎಲ್ಲ ಹ್ಯಾಂಗಿದ್ರು, ಹುಷಾರಿದ್ರಿ ನಾಳಿಕೆ ಅನ್ಕೊಂಡಿದ್ದೆ ಕಾಣಿ. ನಾನು ಅಂತೂ ಸೂಪರ್ ಕಾಣಿ. ಇವತ್ತು ಕಲ್ಲಂಗಡಿ ಸಿಪ್ಪಿ ಇರುತ್ತಲ್ಲ, ಅಂದ್ರೆ ಕರ್ಗುಂಜಿ ಹಣ್ಣಿನ ಸಿಪ್ಪಿ, ಅದ್ರ ಸಾರು ಹೆಂಗೆ ಮಾಡೋದು ನಾಳೆ ಕಾಂಬ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ಲಿ ಅವ್ರು ಪಟ ಪಟ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಅಕ್ಕ. ಸಬ್ಸ್ಕ್ರೈಬ್ ಮಾಡ್ಕೊಂಡವರಿಗೆ ತುಂಬ ಹೃದಯದ ಧನ್ಯವಾದಗಳು ಅಕ್ಕ. ಈಗ ಮೊದಲಿಗೆ ಒಂದು ಮಿಕ್ಸಿ ಅಂಡಿ ತಕೊಂಬ, ಅದಕ್ಕೆ ಮೆಣಸು, ಕಡೆಗೆ ಅರಿಶಿನ ಒಂದು ಸ್ವಲ್ಪ, ಕಡೆಗೆ ಜೀರಿಗೆ ಪುಡಿ, ಜೀರಿಗೆ ಹಾಕ್ರೂ ಅಡ್ಡಿಲ್ಲ, ಕಡೆಗೆ ಒಂದು ಅರ್ಧ ಈರುಳ್ಳಿ, ಒಂದು ಮೂರರಿಂದ ನಾಲ್ಕು ಬೆಳ್ಳುಳ್ಳಿ ಪೀಸ್, ಕಡೆಗೆ ಒಂದು ಅರ್ಧ ಕಡಿ ಕಾಯಿ ಕಾಣಿ. ಇಲ್ಲಿ ಹೇಕೊಂಡು ಜೀರಿಗೆ ಮತ್ತು ಕೊತ್ತಂಬರಿ ಹೊಡಿ ಅಕ್ಕ. ಅದು ಕೊತ್ತಂಬರಿ ಅಂದ್ರೆ ಧನಿಯಾ ಇತ್ತಲ್ಲ ಅದು, ಬೇಕಾದ್ರೆ ಬೀಜನೂ ಹಾಕ್ಲಕ್ಕ. ಕಡೆಗೆ ಅದಕ್ಕೊಂಚೂರು ನೀರು ಹಾಕಿ ಇಲ್ಲಿ ಕಣಿ ಹಿಂಗೆ ಹಿಂಗೆ ಮಾಡಿ ಸಣ್ಣ ರುಬ್ಬಿ ಆದ್ಮೇಲೆ ಈಚೆಗೆ ಒಂದು ಸ್ಟವ್ ಮೇಲೆ, ಅದೇ ಗ್ಯಾಸ್ ಅಂತವಲ್ಲ ಅದು, ಅದ್ರ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಫಸ್ಟಿಗೆ ನಾ ಪೀಸ್ ಪೀಸ್ ಮಾಡ್ಕೊಂಡಿದ್ದೆ ಕರ್ಗುಂಜಿ ಹಣ್ಣಿನ ಸಿಪ್ಪಿದು, ಅದು ಹಾಕಿ ಒಂದು ಅರ್ಧ ನೀರುಳ್ಳಿ, ಕಡೆಗೆ ಒಂದು ಇದು ಟೊಮೆಟೊ ಅದನ್ನೊಂಚೂರು ಹಾಕಿ ಒಂದು 2-3 ಚಮಚ ಅಡುಗೆ ಎಣ್ಣೆ ಹಾಕಿ ಒಂದು ಸ್ವಲ್ಪ ಕೊಯ್ಸಿ ಅಲ್ಲಿ ಕಣಿ ಲಾಯ್ಕ್ ಬೆಂದಿತ್ತು ಕಣಿ. ಅದಕ್ಕೊಂಚೂರು ನೀರು ಹಾಕಿ ಮತ್ತು ಬೇಯಿಸಿ ಒಂಚೂರು. ಯಾಕಂತಿದ್ರೆ ಎಷ್ಟು ಲಾಯ್ಕ್ ಬೆಂದಿತ್ತು ಅಣಿಕೆ. ಹಾಗೆ ಒಂಚೂರು ಉಪ್ಪು ಹಾಕಿ ಅಕ್ಕ, ನೆನಪೋಯ್ತು ನಂಗೆ ಹೇಳೋಕೆ. ಅದೆಲ್ಲ ಬೆಂದಾದ್ಮೇಲೆ ಈ ಕಲ್ಕ ಇತ್ತಲ್ಲ, ನಮ್ಮ ಭಾಷೆಂಗೆ ಕಲ್ಕ ಅಂತ, ನೀವು ಖಾರ ಅಂತ್ರ್ಯಾ, ಅದನ್ನು ಹಾಕಿ ಅದು ಬೆಂದಾದ್ಮೇಲೆ ಹೋಳಲ್ಲ ಕಡೆಗೆ ಅದನ್ನು ಹಾಕಿ ಆದ್ಮೇಲೆ ಒಂಚೂರು ನೀರು ಹಾಕಿ, ಎಷ್ಟು ಇದು ಬೇಕೋ ಅಷ್ಟು ಆ ನೀರು ಹಾಕಿ ಒಂದೆರಡು ಪೀಸ್ ಬೆಲ್ಲ ತುಂಡು ಹಾಕಿ ಲಾಯ್ಕತ್ತೆ. ಅದು ಅಷ್ಟೇ ಕೊದಿ ಬಂದಾದ್ಮೇಲೆ ಸಾರು ಆಯ್ತು ಕಣಿ. ಈಚೆಗೆ ಒಂಚೂರು ಒಗ್ಗರಣೆ ಹಾಕುವ. ಒಗ್ಗರಣೆಗೆ ಒಂಚೂರು ಎಣ್ಣೆ ಹಾಯ್ಕೊಂಡು ಸಾಸ್ವೆ, ಜೀರಿಗೆ, ಕಡೆ ಕಡ್ಲೆ ಬ್ಯಾಳೆ, ಉದ್ದಿನ ಬ್ಯಾಳೆ, ಕಡೆಗೆ ಇದೆ ಬ್ಯಾಡಗಿ ಮೆಣಸು ಇರುತ್ತಲ್ಲ ಅದನ್ನು ಹೈಕೊಂಡು ಅದಕ್ಕೊಂಚೂರು ಒಂದು 2ರಿಂದ 3 ಎಸ್ಲು ಬೇವಿನ ಸೊಪ್ಪು ಹಾಕಿ ಲಾಯ್ಕ್ ಪರಿಮಳ ಬತ್ತೆ. ಆ ಒಗ್ಗರಣೆ ಒಂಚೂರು ಬಿಸಿ ಮುಟ್ರು ಕೂಡ ಈಚೆ ಸಾರಿಗೆ ಹಾಕಿ. ಕಾಂತಿದ್ರಿ ಅಲ್ಲಿ ಎಷ್ಟು ಲಾಯ್ಕ್ ಬೊಯ್ತಂದಳಿ ಅಲ್ಲಿ ಕಣಿ, ಲಾಯ್ಕ ತುಂಬುಕೆ. ನೀವು ಮಾಡ್ಕೊಂಡು ತೀನಿ ಅಕ್ಕ ಒಂದಿನ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಣಿಕೆ ಅನ್ಕೊಂಡಿದ್ದೆ. ಎಲ್ಲ ಲೈಕ್, ಶೇರ್, ಸಬ್ಸ್ಕ್ರೈಬ್, ಕಮೆಂಟ್ ಎಲ್ಲ ಮಾಡಿ ಅಕ್ಕ. ಹಾಗೆ ನೀವು ಮನೇಲಿ ಮಾಡ್ಕೊಂಡು ತೀನಿ, ಹೆಂಗಿತ್ತು ಅಣಿಕೆ ಹೇಳಿ ಅಕ್ಕ. ಬಾಯ್ ಬಾಯ್, ಬತ್ತಿ ಅಕ್ಕ.